ಕೇರಳವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವುದಕ್ಕೆ ಸಂಘ ಪರಿವಾರ ಇನ್ನಿಲ್ಲದ ಶ್ರಮ ನಡೆಸುತ್ತಿರುವುದು ಎಲ್ರಿಗೂ ಗೊತ್ತು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುರೇಶ್ ಗೋಪಿ ಅವರು ಸಂಸತ್ ಸ್ಥಾನಕ್ಕೆ ಆಯ್ಕೆಯಾಗುವ ಮೂಲಕ ಅದು ತನ್ನ ಶಕ್ತಿಯನ್ನು ವೃದ್ಧಿಸಿಕೊಂಡಿದೆ. ಒಂದಲ್ಲ ಒಂದು ವಿವಾದದ ಮೂಲಕ ಕೇರಳದಲ್ಲಿ ಸದಾ ಸುದ್ದಿಯಲ್ಲಿರುವುದು ಸಂಘ ಪರಿವಾರದ ತಂತ್ರ. ಇದೀಗ ಕೊಲ್ಲಂ ಜಿಲ್ಲೆಯ ಪುದಿಯ ಕಾವು ಮಂದಿರದ ಉತ್ಸವದಲ್ಲಿ RSS ಮುಖಂಡ ಹೆಡ್ಗೇವಾರ್ ಚಿತ್ರವನ್ನ ಪ್ರದರ್ಶಿಸಿರುವುದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಸಿಸ್ಟೆಂಟ್ ಕಮಿಷನರ್ ಅವರಲ್ಲಿ ವರದಿಯನ್ನು ಒಪ್ಪಿಸುವಂತೆ ಬೋರ್ಡ್ ಆದೇಶ ನೀಡಿದೆ. ಈ ಹಿಂದೆ ಇದೇ ಕೊಲ್ಲಂ ಜಿಲ್ಲೆಯ ಕಡಯಕ್ಕಾಲ್ ಮಂದಿರದ ಉತ್ಸವದಲ್ಲಿ ಕ್ರಾಂತಿಗೀತೆಯನ್ನ ಹಾಡಿರುವ ಪ್ರಸಂಗ ನಡೆದಿತ್ತು. ಅದು ವಿವಾದಕ್ಕೂ ಕಾರಣವಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿ ಹೈಕೋರ್ಟ್ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಬಳಿಕ ಮಂದಿರದ ಆಡಳಿತ ಸಮಿತಿಯನ್ನ ವಿಸರ್ಜಿಸಲಾಗಿತ್ತು. ಇದರ ಬಳಿಕ ಇದೇ ಕೊಲ್ಲಂನ ಕೊಡಂಗಲ್ ದೇವಿ ಕ್ಷೇತ್ರದ ಉತ್ಸವದಲ್ಲಿ RSS ಗೀತೆಯನ್ನು ಹಾಡಲಾಗಿತ್ತು. ಇದೂ ಕೂಡ ವಿವಾದಕ್ಕೆ ಕಾರಣವಾಗಿ ಆಡಳಿತ ಸಮಿತಿಯನ್ನ ವಿಸರ್ಜಿಸಲಾಗಿತ್ತು. ಇದೀಗ ಈ ಹೆಡ್ಗೇವಾರ್ ಫೋಟೋ ಪ್ರಕರಣ ತೀವ್ರ ಆಕ್ಷೇಪಕ್ಕೆ ಗುರಿಯಾಗಿದೆ. ಈ ಬೆಳವಣಿಗೆಗೆ ಸಂಬಂಧಿಸಿ ಪ್ರಕರಣ ದಾಖಲಿಸಬೇಕು ಎಂದು ಕೊಲ್ಲಂ ಕಮಿಷನರ್ ಅವರಿಗೆ ಯೂತ್ congress ದೂರು ನೀಡಿದೆ. RSS ನಾಯಕನ ಚಿತ್ರವನ್ನ ಪ್ರದರ್ಶಿಸಿರುವುದು ಹೈಕೋರ್ಟ್ನ ಈ ಹಿಂದಿನ ತೀರ್ಪಿಗೆ ವಿರುದ್ಧವಾಗಿದೆ ಎಂದು congress ಆರೋಪಿಸಿದೆ. ಮುಜರಾಯಿ ಇಲಾಖೆಯ ಅಧೀನದಲ್ಲಿರುವ ದೇವಾಲಯಗಳಿಗೆ ನಿಯಮಗಳು ಅನ್ವಯವಾಗ್ತವೆ. ಹಾಗಂತ ಇದು ಸಂಘ ಪರಿವಾರಕ್ಕೂ ಗೊತ್ತಿದೆ ಮತ್ತು ಈ ಚಿತ್ರವನ್ನ ಪ್ರದರ್ಶಿಸಿದ ಮಂದಿರಕ್ಕೂ ಗೊತ್ತಿದೆ. ಆದರೆ ಮತ್ತೆ ಮತ್ತೆ ಇಂತಹ ತಪ್ಪನ್ನ ಯಾಕೆ ಮಾಡಲಾಗ್ತಿದೆ ಅಂದ್ರೆ ವಿವಾದವಾಗಬೇಕು ಮತ್ತು ಆ ಮೂಲಕ ಜನರ ಗಮನವನ್ನ ಸೆಳೆಯಬೇಕು ಎಂಬ ಉದ್ದೇಶದಿಂದಲೇ ಆಗಿದೆ ಎಂದು ಸ್ಥಳೀಯರು ಹೇಳ್ತಾ ಇದ್ದಾರೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದೇನೆಂದ್ರೆ Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.